ಜಿಲ್ಲೆಯಲ್ಲಿ ಸೈಬರ್ ವಂಚಕರ ಕಳ್ಳಾಟ ಜೋರಾಗಿದ್ದು, ಕುಮಟಾ ತಾಲೂಕಿನ ಹಳಕಾರದ ಬಡ ಕೂಲಿ ಕಾರ್ಮಿಕನೋರ್ವರಿಗೆ ಪೊಲೀಸ್ ಅಧಿಕಾರಿ ಹೆಸರಿನಲ್ಲಿ ಕರೆ ಮಾಡಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟ ಆಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ಹೌದು, ಇತ್ತೀಚೆಗೆ ಸೈಬರ್ ವಂಚಕರ ಹಾವಳಿ ಜಾಸ್ತಿಯಾಗಿದೆ. ಪೊಲೀಸ್ ಆಫೀಸರ್, ಬ್ಯಾಂಕ್ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳ ಹೆಸರಿನಲ್ಲಿ ಕರೆ ಮಾಡಿ ಜನರನ್ನ ನಂಬಿಸಿ ಅಥವಾ ಬ್ಲ್ಯಾಕ್ಮೇಲ್ ಮಾಡಿ ಹಣ ವಸೂಲಿ ಮಾಡುವ ಕೃತ್ಯ ನಡೆಸುತ್ತಿರುವುದು ಕಂಡುಬಂದಿದೆ. ಈಗಾಗಲೇ ಈ ಸಂಬಂಧ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಹಲವು ಪ್ರಕರಣ ದಾಖಲಾಗಿವೆ. ಈ ಸಂಬಂಧ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ಜಾಗೃತಿ ಕಾರ್ಯಕ್ರಮವನ್ನು ಕೂಡ ಮಾಡುತ್ತಿದೆ. ಆದರೂ ಈ ವಂಚಕರ ಮೋಸಕ್ಕೆ ಬಲಿಯಾಗುವವರ ಸಂಖ್ಯೆ ಜಾಸ್ತಿಯಾಗುತ್ತಲೇ ಇದೆ. ಅದರಂತೆ ಕುಮಟಾ ತಾಲೂಕಿನ ಹಳಕಾರದ ಶಂಕರ ಹನುಮಂತ ಮುಕ್ರಿ ಅವರಿಗೆ ಯಾರೋ ಸೈಬರ್ ವಂಚಕರು ಕರೆ ಮಾಡಿ, ನಾನು ರಾಮನಗರ ಪೊಲೀಸ್ ಠಾಣೆಯ ಪಿಎಸ್ಐ ಜಾಧವ್ ಎಂದು ಹೇಳಿಕೊಂಡು, ನೀನು ಯಾವುದೋ ಹುಡುಗಿಯ ಫೋಟೋ ಶೇರ್ ಮಾಡಿದ್ದಕ್ಕೆ ಅವಳು ದೂರು ನೀಡಿದ್ದಾಳೆ, ನೀನು ಮೂರು ಲಕ್ಷ ರೂಪಾಯಿ ದಂಡ ಕಟ್ಟಬೇಕು, ಇಲ್ಲವೇ ಇಪ್ಪತ್ತೈದು ಸಾವಿರ ರೂಪಾಯಿ ಫೋನ್ ಪೇ ಸೆಟಲ್ ಮಾಡಿಕೊಳ್ಳಬೇಕು, ಇಲ್ಲವಾದರೆ ನಿನ್ನನ್ನು ಅರೆಸ್ಟ್ ಮಾಡಲು ನಾನು ಮನೆಗೆ ಬರುತ್ತೇನೆ, ಪೊಲೀಸ್ ಸೈರನ್ ಮೊಬೈಲ್ನಲ್ಲಿ ಹಾಕಿ ನಿನ್ನ ಹೆಂಡತಿ ಮಕ್ಕಳನ್ನು ಎಳೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಬೆದರಿಕೆ ಹಾಕಿದ್ದಾರೆ. ಗಾಬರಿಗೊಂಡ ಶಂಕರ್ ಅವರು ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರಕ್ಕೆ ತೆರಳಿ ತಮ್ಮ ಆತಂಕವನ್ನು ತೋಡಿಕೊಂಡಾಗ ಕೇಂದ್ರದ ಅಧ್ಯಕ್ಷ ಆಗ್ನಿಲ್ ಫರ್ನಾಂಡಿಸ್ ಅವರು, ಇದು ಫೇಕ್ ಕಾಲ್, ನಿಮ್ಮಿಂದ ಹಣ ಪಡೆದು ವಂಚಿಸಲು ಈ ರೀತಿಯಾಗಿ ಬೆದರಿಸಿದ್ದಾರೆ ಎಂದು ಧೈರ್ಯ ತುಂಬಿದ್ದಾರೆ. ಅಲ್ಲದೆ ಆ ನಂಬರ್ಗೆ ಕರೆ ಮಾಡಿದರೆ ಕನೆಕ್ಟ್ ಆಗಿಲ್ಲ. ಬಳಿಕ ಹನುಮಂತ ಅವರಿಗೆ ವಿಚಾರಿಸಿದಾಗ ಹನುಮಂತ ಅವರು ಪಿಎಂ ವ್ಯಾಪಾರ ಸಾಲ ನಿಧಿಗೆ ಕಾರವಾರದಲ್ಲಿ ಅರ್ಜಿ ಹಾಕಿದ್ದು ಅದರ ಮೂರು ಲಕ್ಷ ಮಂಜೂರಿಗೆ ಬಂದಿರುತ್ತದೆ. ಈ ಬಗ್ಗೆ ಮಾಹಿತಿ ಪಡೆದ ಸೈಬರ್ ಕಳ್ಳರು ಈ ಹಣ ಲಪಟಾಯಿಸಲು ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಯಾರಿಗಾದರೂ ಈ ರೀತಿಯ ಬೆದರಿಕೆ ಕಾಲ್ ಬಂದರೆ ಕೂಡಲೇ ಹತ್ತಿರದ ಪೊಲೀಸ್ ಠಾಣೆಗೆ ದೂರು ನೀಡಿ, ಇಲ್ಲವೇ ಒಂದು ಒಂಬತ್ತು ಮೂರು ಸೊನ್ನೆ ಸಹಾಯವಾಣಿಗೆ ಕರೆ ಮಾಡಿ ಎಂದು ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೇಲ್ ಫರ್ನಾಂಡಿಸ್ ಸಾರ್ವಜನಿಕರಿಗೆ ಕರೆ ನೀಡಿದ್ದಾರೆ.
ಹಲೋ.
ಹಲೋ ಸರ್, ಇದು ಹನುಮಂತ ಮುರ್ಕಿ ಅವರು, ಹನುಮಂತ ಮುಕ್ರಿ ಅವರಲ್ಲ?
ಹಾಂ ಹಾಂ ಹೌದು.
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್, ರಾಮನಗರ ಪೊಲೀಸ್ ಸ್ಟೇಷನ್ ನಮ್ಮ Krishnamurthy Jadhav P S ನಾನು ಮಾತಾಡ್ತಿರೋದು.
ಹಾಂ, ಹೇಳಿ ಸರ್.
ಸರ್, ಏನಿದೆ ಹನುಮಂತ ಮುರ್ಕಿ ಅವರೇ, ಫೇಸ್ಬುಕ್ ಅಲ್ಲಿ ಒಂದು ಹುಡುಗಿ ಲೈಕ್ಗೋಸ್ಕರ ತಮ್ಮ ಫೋಟೋ ಶೇರ್ ಮಾಡಿದ್ರೆ ಆ ಹುಡುಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ ಕಮೆಂಟ್ ಹಾಕಿದ್ರಲ್ಲ,
ಅದು ನಾವು ಮಾಡ್ತಲ್ಲ, ಅದು ಏನು ಹೆಚ್ಚು ಕಮ್ಮಿ ಆಗಿರ್ಬೇಕು ಸರ್.
ನನಗೆ ಅದೇನು ಗೊತ್ತಿಲ್ಲ. ಈಗ ಹುಡುಗಿ ಬಂದು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟವಳೆ. ಈಗ ನಮ್ಮ ಡಿ ಎಸ್ ಪಿ ಅವರು ಬೆಂಗಳೂರು ಹೈಕೋರ್ಟ್ ಕೇಸ್ ಮೂವ್ ಮಾಡಿ ಮೂರು ಲಕ್ಷ ದಂಡ ತೊಗೊಳ್ಳಿ ಅಂತಿದ್ದಾರೆ.
ಹಾಂ
ಏನ್ ಕೆಲಸ ಮಾಡ್ತೀಯಪ್ಪ ನೀನು?
ಸರ್, ನಾವು ಕೂಲಿ ಕೆಲಸ, ನಾವು ಅಂಥವೆಲ್ಲ ಮಾಡಲಿಲ್ಲ ಸರ್.
ಅದೇನು ಗೊತ್ತಿಲ್ಲಪ್ಪ. ಈಗ ನಮ್ಮ D S P Bengaluru high court case move ಮಾಡಿ ಮೂರು ಲಕ್ಷ ದಂಡ ತೊಗೊಳ್ಳಿ ಅಂತಿದ್ದಾರೆ. ಇವಾಗ ಏನ್ ಕೇಸ್ ಇಲ್ಲೇ ಫೋನ್ ಪೇ ಮಾಡ್ಕೊಂಡು ಬಗೆಹರಿಸ್ಕೊಂತೀಯ? ಇಪ್ಪತ್ತೈದು ಸಾವಿರ ಇಲ್ಲೇ ಮನೆಗೆ ಬಂದು ಇಟ್ಕೊಂಡು ಹೋದ.
ಸರ್, ನಾವು ಅಂತ ಮಾಡಲಿಲ್ಲ ಸರ್, ಸುಮ್ಮನೆ ಯಾಕೆ ನಮ್ಗೆ ಇದು ಮಾಡಿ.
ಬರ್ಕೊಳ್ಳಿ, eight two double seven seven four double eight five nine. Name ಬಂದ್ಬಿಟ್ಟು ಹನುಮಂತ ಮುಕ್ರಿ ಅಂತ. ಇಮಿಡಿಯೇಟ್ ಲೊಕೇಶನ್ ಮಾಡಿ ಇಪ್ಪತ್ತೈದು ಸಾವಿರ ಕಟ್ಟೋದಂತೆ, ಮೂರು ಲಕ್ಷ ಕೊಡ್ತಾರಂತೆ.
ಹಲೋ
ಹಲೋ ಸರ್, ನಾವು ಅದು ಅಂತ ನಮ್ಮ ಬಡ
ಅದೇನು ಗೊತ್ತಿಲ್ಲ ಸರ್.
ಸರ್, ನಾವು ಅಂಥದ್ದು ಏನು ಮಾಡಿಲ್ಲ ಸರ್.
ನೋಡ್ತೀಯಾ, ಈಗ ನನಗೆ ಅದೇನು ಗೊತ್ತಿಲ್ಲ. ಈಗ ಹುಡುಗಿ ಬಂದು ಕಂಪ್ಲೇಂಟ್ ಕೊಟ್ಟಾಳ, ಈಗ ಮನೆಗೆ ಬಂದು ಹಿಡ್ಕೊಂಡು ಹೋಗ್ತೀನಿ ಅಷ್ಟೇ.
ಸರ್, ನಾವು ಅದು ಅಂಥ ಕೆಲಸ ಮಾಡ್ದವ್ರೆ ಅಲ್ಲ ಸರ್.
ನಾನೇನ್ ಮಾಡ್ದೆ, ನನಗೆ ಅದೇನು ಗೊತ್ತಿಲ್ಲ. ಇವಾಗ ಮನೆಗೆ ಬಂದು ಹಿಡ್ಕೊಂಡು ಹೋಗಲ್ಲ, ಇಪ್ಪತ್ತೈದು ಸಾವಿರ ಫೋನ್ ಪೇ ಮಾಡ್ಕೊಂಡು ಕೇಸ್ ಸರಿ ಮಾಡ್ಕೊಂತೀಯ ಇಷ್ಟೇ ಹೇಳು.
ಅಲ್ಲ ಸರ್, ಅಲ್ಲ ಸರ್, ಯಾ ಯಾ
ನನಗೆ ನನಗೆ ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ, ಜಾಸ್ತಿ ಮಾತಾಡಬೇಡ.
ಅಲ್ಲ ಸರ್, ಯಾವ ಅಲ್ಲ
ನನಗೆ ಸುಮಾರು ಕೆಲಸ ಇದಾವೆ.
ಸರ್, ಯಾವ ಊರು ಸರ್ ಅದು? ನಮ್ಗೆ ಗೊತ್ತಿಲ್ಲ, ಹೇಳಿ ಸರ್.
ಇಲ್ಲ, ಹುಡುಗಿ ಹೆಸರು ರಾಮನಗರ. ಈಗ ಬಂದು ಹಿಡ್ಕೊಂಡು ಹೋಗಲ್ಲ, ಏನು ಕೇಸ್ ಬಗ್ಗೆ ಹಸ್ಕೊಂತೀಯಪ್ಪ ನೀನು?
ಸರ್, ಇವಾಗಲೇ ದುಡ್ಡು ತುಂಬೋದ್ರೆ ನಾವು ಹೇಗೆ ಮಾಡಬೇಕು ಸರ್? ನಾನು ಬಡವ, ನನ್ನ
ಐದು ನಿಮಿಷ ಟೈಮಿಂಗ್ ಕೊಡ್ತೀನಿ ನೋಡಪ್ಪ, ಐದು ನಿಮಿಷ ಟೈಮಿಂಗ್ ಕೊಡ್ತೀನಿ,
ಸರ್ ಭಾರಿ ಕಷ್ಟ ಆದರೆ ಅಲ್ಲ, ಈ ಅಷ್ಟಾದ್ರೆ ದುಡ್ಡು ಅಷ್ಟೆಲ್ಲ ಎಲ್ಲಿಂದ ಇದು ಮಾಡೋದು ಸರ್?
ಐದು ನಿಮಿಷ ಟೈಮಿಂಗ್ ಕೊಡ್ತೀನಿ. ಏನಪ್ಪ,
ಅಷ್ಟೆಲ್ಲ ದುಡ್ಡು ಎಲ್ಲಿಂದ ಇದು ಮಾಡೋದು ಸರ್? ನಮ್ಮ ಹತ್ರ ಒಂದು ರೂಪಾಯಿ ಇಲ್ಲ
ನಾನೇನ್ ಮಾಡ್ಲ? ನೀನ್ ಕಾಂಟ್ರಿ ಕಾಂಟ್ರವರ್ಸಿ ಕಟ್ಟಿ ಕಟ್ಟಿದ್ ನಾನೇನ್ ಮಾಡ್ಲಿ?
ಸರ್. ನನ್ನ ಹತ್ರ ಈಗ ದುಡ್ಡೇ ಇಲ್ಲ ಸರ್, ಏನು ಮಾಡ್ಬೇಕು ಸರ್?
ಏನಪ್ಪ, ಈಗ ಬರ್ತಾ ಇದ್ದೇನೆ, ಬರ್ತಾ ಇದ್ದೇನೆ ನೋಡಯ್ಯ, ನಾನು ಬರ್ತಾ ಇದ್ದೇನೆ.
ಅಲ್ಲ, ನನ್ನ ಹತ್ರ ದುಡ್ಡೇ ಇಲ್ಲ ಈಗ.
ಹಲೋ,
ಹಲೋ,
ಬರ್ತಾ ಇದ್ದೇನೆ ನೋಡಪ್ಪ ಮನೆ ಕಡೆ.
ಹೌದು ಸರ್, ನಾವು ನಮ್ಮ ಹತ್ರ ದುಡ್ಡಿಲ್ಲ, ಎಲ್ಲಿಂದ ಇದು ಮಾಡೋದು ಸರ್ ಈಗ?
ನಾ ಏನ್ ಮಾಡ್ಲಿಪ್ಪ ಅದಕ್ಕೆ? ನನ್ ತಪ್ಪನ ಅದ?
ಸರ್, ನನಗೆ ಹೆಂಡತಿ ಮಕ್ಕಳೆಲ್ಲ ಇದ್ದಾರೆ ಸರ್, ಅಂಗವಿಕಲರು.
ಅದೇಪ್ಪ, ನಾ ಏನ್ ಮಾಡ್ಲಿ? ಅದು ನನ್ ತಪ್ಪ ನಿನ್ ತಪ್ಪ?
ನನಗೆ ಹೆಂಡತಿ ಮಕ್ಕಳೆಲ್ಲ, ಮಾ ಹೆಂಡತಿ ಮಕ್ಕಳೆಲ್ಲ ನಾ
ಏ ಅದೆಲ್ಲ ಬಿಡ್ಲಿ, ಈಗ ಬರ ಬರಾತ ನಾ ಬಂದ್ ಹಿಡ್ಕೊಂಡ್ ಹೋಗ್ತೇನೆ. ನಿನ್ ಹೆಂಡ್ರು ಮಕ್ಕಳು ಎಲ್ಲಾರ್ನು ಹಿಡ್ಕೊಂಡ್ ಹೋಗ್ತೇನೆ.
ಸರ್ ನೋಡ್ರಿ, ಆ ಥರ ಸರ್ ಈಗೀಗಲೇ ನಮ್ಮ ಹತ್ರ ದುಡ್ಡು ಎಲ್ಲಿದೆ ಸರ್? ಒಂದು
ನನಗ ಅದೇನ್ ಗೊತ್ತಿಲ್ಪ, ನೀ ಹೆಂಗ್ ಸಾಲ ಮಾಡಿ ಸುಲ ಮಾಡಿ ಹಾಕತ್ತಿ ಅದೇನ್ ಗೊತ್ತಿಲ್ಲ. ಒಟ್ ಕೇಸ್ ಸರಿ ಮಾಡ್ಕೆಲ್ಲ ಬಂದ್ ಹಿಡ್ಕೊಂಡ್ ಹೋಗ್ತಾನೆ ಅಷ್ಟೇ.
ಸರ್, ನನ್ನ ಹತ್ರ ದುಡ್ಡಿಲ್ಲ ಸರ್, ಏನು ಎಂತ ಮಾಡೋದು ಸರ್ ಈಗ?
ಇಲ್ಲ ತಗೋ, ಮನಿಗ್ ಬರ್ತಾನೆ, ಹಿಡ್ಕೊಂಡ್ ಹೋಗ್ತಾನೆ ಅಷ್ಟ.
ಸರ್, ನಮ್ಮ ಹತ್ರ ಈಗ ಅರ್ಜೆಂಟಿಗೆ ಹೆಂಗೆ ಮಾಡೋದು ಸರ್? ನಾ ಈ ದುಡ್ಡು ಇಲ್ಲ ನನ್ನ ಹತ್ರ
ನನಗ ನನಗ ಅದೇನ್ ಗೊತ್ತಿಲ್ಲ. ಹತ್ತು ಹತ್ತು ನಿಮಿಷ ಟೈಮಿಂಗ್ ಕೊಡ್ತಾನೆ ನೋಡು, ಹತ್ತು ನಿಮಿಷ.
ಸರ್. ನಾವು ಅಂಥದ್ದೇನು ತಪ್ಪು ಮಾಡಿಲ್ಲ ಸುಮ್ಗೆ ಸರ್.
ಏ ಅದೆಲ್ಲ ಬಿಡಲಿ, ಹತ್ತು ನಿಮಿಷ ಟೈಮಿಂಗ್ ಕೊಡ್ತಾನೆ, ಬಗೆಹರಿಸ್ಕೊಂತೀಯ?
ಸರ್, ಹತ್ತು ನಿಮಿಷ ಅಲ್ಲ ಸರ್, ಈಗ ನನ್ನ ಹತ್ರ ದುಡ್ಡಿಲ್ಲ.
ಹಾ,
ಈಗ ಒಂದು ನಾಳೆ ನಾಡ್ದು ಹಂಗಾದ್ರೆ ಏನಾದರೂ ಮಾಡ್ಬೋದು, ಯಾರ ಹತ್ರದ್ರು ಹೇಳಿ ತಗೊಂಡು
ಇಲ್ಲ ಇಲ್ಲ ಇಲ್ಲ, ಹತ್ತು ನಿಮಿಷದ ಮೇಲೆ ಒಂದ್ ನಿಮಿಷ ಕೊಡಕ್ಕಾಗಲ್ಲ. ಮನಿಗ್ ಬರತ್ತಾನೆ, ಫೋನ್ ಇಡು. ಮನಿಗ್ ಬರ್ತಾನೆ, ಹೇಳ್ಕೊಂಡು ಹೋಗ್ತಾನೆ. ನಿನ್ನ ನಿನ್ನ ಹ್ಯಾಂಡ್ರನ ಎಲ್ಲಾನು ಬಳ ತದ್ದದ ಹಿಡಿದು ಕುಂದಿರ್ತೀನಿ, ಫೋನ್ ಇಡು.
ಸರ್. ಹಾಗೆ ಮಾಡಬೇಡ್ರಿ ಸರ್.
ಇಲ್ಲ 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 ಇಲ್ಲ, ಫೋನ್ ಇಡು.
ಹಾಂ, ನಿಮ್ಮ ಹೆಸ್ರೇನು?
ಹೆಸರು ಹನುಮಂತ.
ಹಾಂ, ಏನಾಯಿತು?
ನನಗೆ ಮತ್ತೇನಿಲ್ಲ, ಇವತ್ತು ಮಧ್ಯಾಹ್ನ ಒಂದು ಮುಕ್ಕಾಲಿಗೆ ಸುಮಾರು ಫೋನ್ ಬಂತು.
ಹಾಂ,
ಫೋನ್ ಬಂದು ಅವರು
ಪೊಲೀಸ್ರು ಹೇಳಿ, ಪೊಲೀಸ್ರು ಹೇಳಿ, ರಾಮನಗರ ಪೊಲೀಸರು.
ಪೊಲೀಸರು ಅಂತ ಹೇಳಿ, ರಾಮನಗರ ಪೊಲೀಸ್ ಅಂತೇಳಿ ನಮಗೆ ಹೆದರಿಸಿ ಅವರು ಹುಡುಗಿ ಹೀಗೆ ಮಾಡಿದೆ, ಹಾಗೆ ಮಾಡಿದೆ ಅಂತ ಹೇಳಿ ನನಗೆ ಹೆದರಿಸಿ ಮೂರು ಲಕ್ಷ ತುಂಬು, ಇಲ್ಲಾಂದ್ರೆ ಹೀಗೆ ತುಂಬ್ಕೊಂಡು ಹೋಗ್ತೆ, ಇಲ್ಲ ಫೋನ್ ಪೇ ಮಾಡು, ಹೀಗೆ ಕೇಸ್ಗೆ ಇದು ಮಾಡ್ತೆ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು ಅಂತ ಹೇಳಿ ಹೆದರಿಸ್ತಾ ಇದ್ದಾರೆ ಸರ್.
ಹಾಂ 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 ಹಾಂ
ನಮಗೆ ಅವರು ಫೋನ್ ಮಾಡ್ತಿದ್ದಾರೆ ನಮಗೆ.
ಹಾಂ ಕೊಡು.
ಮತ್ತು ಅವರು ಸಾಲದವರು ನಮಗೆ ಹಿಂದೆ ಒಂದು ವಾರದ ಹಿಂದೆ ಸಾಲ ಮಾಡಲಿಲ್ಲ, ಸಾಲ ಕೊಡಿಸ್ತೆ ಅಂತ ಹೇಳಿ ಸರ್ಕಾರ ಸಾಲ ಇದು ಏನೇ ಇರ್ಬೋದು, ಒಟ್ಟು ನಮ್ಗೆ ಕಳಿಸಿದ್ರು ಅವರು.
ನೀವು ಸಾಲ ಮಾಡಿರಿ ನೀವು ಎಲ್ಲಾದರೂ? ಹಾಂ ಹಾಂ ಯಾವ ಸರ್ಕಾರಿ ಸಾಲ ಅನ್ನೋದು? ಏನು ಸಾಲ ಅದು? ಅಲ್ಲ, ನೀವು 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 ಯಾವ ಸಾಲ ಮಾಡಿರಿ?
ಸಾಲ ಏನು ಮಾಡಲಿಲ್ಲ. ನೀವು
ಆಮೇಲೆ ಯಾವ ದುಡ್ಡು ಅದು ನಿಮ್ಮ ಹತ್ರ ಬಂದದ್ದು ಈಗ ಬರ್ತಾ ಹೇಳೋದು?
ಈಗ ಬರ್ತಾ ಇರೋದು ಅವರು ನಮ್ಮ ಪಿ ಎಮ್ ಇದು ನಿಧಿ.
ಪಿ ಎಮ್ ನಿಧಿ ಯಾವ್ದ್ರ ಮನೆದ?
ಮನೆದಲ್ಲ, ನಾವು ವ್ಯಾಪಾರ ಮಾಡ್ತೇವೆ ಸರ್.
ವ್ಯಾಪಾರ ಮಾಡೋದು ಎಷ್ಟದು?
ಅದೊಂದು ಮೂರು ಲಕ್ಷ ಬರುತ್ತೆ ಸರ್.
ಮೂರು ಲಕ್ಷ. ಅದು ಯಾರೋ ಯಾರೋ ಮಾಹಿತಿ ಕೊಟ್ಟರು ಅವ್ರಿಗೆ, ಮಾಹಿತಿ ಬಂತು.
ಯಾರಿಗೂ ಮಾಹಿತಿ ಇರ್ಬೋದು ಅವರು.
ಹಾಂ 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 ಹಾಗಾಗಿ ನಿಮ್ಗೆ ಕಾಲ್ ಮಾಡಿದ್ರು.
ಅದಕ್ಕಾಗಿ ನಮಗೆ ಅವರು ತೊಂದರೆ ಕೊಡ್ತಾ ಇದ್ದಾರೆ.
ಹಾಂ, ಹಾಗಾಗಿ ಇವತ್ತು ನೀವು ಇಲ್ಲಿ ಬಂದು ದೂರು ಕೊಟ್ಟಿರಿ.
ಹೌದು, ದೂರು ಕೊಟ್ಟಿದ್ದೇವೆ.
ಹ್ಞೂ ಇವರು ಹನುಮಂತ ಮುಕ್ರಿ ಹೇಳಿ ಇವತ್ತು ಎಷ್ಟು ಗಂಟೆಗೆ ಅದು?
ಒಂದು ಮುಕ್ಕಾಲಿಗೆ ಸರ್.
ಇವತ್ತು ಒಂದು ಮುಕ್ಕಾಲಿಗೆ ಇವ್ರಿಗೆ ಏನು ಮಾಡಿದಾರೆ ಕೇಳಿದ್ರೆ, ಪಾಪ ರಾಮನಗರ ಪೊಲೀಸರಂತೆ. ಪೊಲೀಸರು ಇಮಿಡಿಯೇಟ್ಲಿ ಅದ್ಯಾವುದೋ ಇವರು ವಾಟ್ಸಪ್ಪಲ್ಲೇ ಒಂದು ಹುಡುಗಿ ಏನೋ ಲೈಕ್ ಮಾಡ್ರೆ ಏನು ಮಾಡ್ರಿ ಹೇಳ್ಕೊಂಡು ಸುಳ್ಳು ಹೇಳಿ ಇವ್ರಿಗೆ ಇವ್ರಿಗೆ ಈ ಹಣ ಕೊಟ್ಟು ಹೇಳ್ತಿದ್ದಾರೆ, ಇಮಿಡಿಯೇಟ್ಲಿ ದುಡ್ಡು ಕಟ್ಟಬೇಕು, ಈಗ ನಾವು ಹೇಳ್ಕೊಂಡು ಹೋಗ್ತೇನೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇದ್ರಲ್ಲಿ ರೆಕಾರ್ಡ್ ಆಗಿದೆ ಇದು. ಅಂದ್ರೆ ಪಾಪ ಅವ್ರು ಹೆದರ್ಸ್ತಾ ಇದ್ದಾರೆ. ಅಂದ್ರೆ ಅವ್ರದ್ದು ಹೇಳಿ ಅವ್ರದ್ದು ಈ ಪಿ ಎಂ ನಿಧಿ ಸಾಲ ಯಾವುದೋ ಒಂದು ಅರ್ಜಿ ಹಾಕಿದ್ರು ಅವ್ರು, ಅದೆಲ್ಲ ಮಾಹಿತಿ ಕೊಟ್ಟರು ಅವ್ರಿಗೆ. ಮತ್ತೆ ಅವ್ರು ಏನ್ ಮಾಡ್ತಾರೆ ಕೇಳಿದ್ರೆ, ಮಾತಾಡ್ಬೇಕಾದ್ರೆ ಅದು ಪೊಲೀಸರಿಗೆ ಏನು ಸೈರನ್ ಸೌಂಡ್ ಇದೆ ಅದು ಹಾಕೊಂಡಿದ್ದಾರೆ, ಹೀಗೆ ಬರ್ತಾ ಇಮಿಡಿಯೇಟ್ಲಿ ಫೋನ್ ಪೇ ಮಾಡ್ಬೇಕಲ್ಲಿ. ಇಂಥೆಲ್ಲ ನಮ್ದು ಇಲ್ಲಿ ಕೆಲವೊಂದ್ಸಲ ಪಾಪ ಬಡವರು ಇಂಥದ್ದೆಲ್ಲ ಬಲಿ ಆಗ್ತಿದ್ದಾರೆ. ಇದು ಏನೋ ಗೊತ್ತಾಗೋದಿಲ್ಲ ಇಮಿಡಿಯೇಟ್ಲಿ ಕೆಲವ್ರಿಗೆ, ಫೋನ್ ಪೇ ಮಾಡ್ಬಿಡ್ತಾರೆ, ಆಗ ದುಡ್ಡು ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ನಾ ಏನ್ ಹೇಳ್ತಾ ಕೇಳಿದ್ರೆ, ಈ ಸಾರ್ವಜನಿಕರು ಇಂಥದ್ದು ಬಂದ ಕರೆ ಬಂದಾಗ ನೀವು ಕೂಡಲೇ ನಮ್ಮ ಪೊಲೀಸ್ ಸ್ಟೇಷನ್ ದೂರು ಕೊಡಿ. ಯಾಕಂದ್ರೆ ಏನಾಗ್ತದೆ ಕೇಳಿದ್ರೆ, ನೀವು ಹೆದರ್ಕೊಂಡು ಹೋದ್ರೆ ನಾಳೆಗೆ ಅವರು ದುಡ್ಡು ಹಾಕೊಂಡು ಮಂಗಮಾಯ ಆಗ್ಬಿಡ್ತಾರೆ. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ, ಇಂಥ ಏನೇ ಇದ್ರೂ ನೀವು ಒಂದು ನಮ್ಮ ಕುಮಟಾ ಪೊಲೀಸ್ ಸ್ಟೇಷನ್ ದೂರು ಕೊಡಿ.
Canara plus news, Kumta.